ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ.
ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಪ್ರತಾಪುರ ಗ್ರಾಮದಲ್ಲಿ ನಿನ್ನೆ ಒಂದು ವಿಶೇಷ ಸಾಂಸ್ಕೃತಿಕ ಹಾಗೂ ರಾಜಕೀಯ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಯಿತು. ಬೀದರ್ ಲೋಕಸಭಾ ಸದಸ್ಯರಾದ ಶ್ರೀ ಸಾಗರ್ ಖಂಡ್ರೆ ಅವರಿಗೆ ಹಾಗೂ ಮೀನುಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಾಲಾ ಬಿ ನಾರಾಯಣ್ ಅವರಿಗೆ ಭವ್ಯ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ನಿರೂಪಿಸಿದ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಅಂಬಾದಾಸ್ ಗಾಯಕ್ವಾಡ್ ಅವರು ತಮ್ಮ ಶಬ್ದಗಳ ಛಾಯೆ ಹಾಗೂ ಪ್ರಭಾವಿ ಧ್ವನಿಯಿಂದ ಪ್ರೇಕ್ಷಕರ ಮನಸೆಳೆದರು.
ಇಷ್ಟು ಒಳ್ಳೆ ರೀತಿಯಾಗಿ, ಇಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಬಾಬಾ ಸಾಹೇಬರ ಒಂದು ಪುಣ್ಯದ ಫಲವಾಗಿ ಇವತ್ತು ನಮ್ಮ ದೇಶ ಭದ್ರವಾಗಿದೆ.
ಈ ಕಾರ್ಯಕ್ರಮದಲ್ಲಿ ನೂರಾರು ಜನರು ಭಾಗವಹಿಸಿದ್ದರು. ಅಲ್ಲದೆ ವೇದಿಕೆ ಮೇಲೆ ಬಸವ ಮಹಾಮನೆ ಟ್ರಸ್ಟ್ ಅಧ್ಯಕ್ಷರಾದ ಪೂಜ್ಯ ಶ್ರೀ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ್ ಶರಣರು ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ವಿಜಯ್ ಸಿಂಗ್, ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಹಾಗೂ ಯುವಕರು ಮತ್ತು ಮಹಿಳಾ ಕಾರ್ಯಕರ್ತರ ಉಪಸ್ಥಿತಿಯಿಂದ ಸಮಾರಂಭಕ್ಕೆ ಹೊಸ ಉಜ್ವಲತೆ ದೊರೆಯಿತು. ಈ ಕುರಿತು ಮಾತನಾಡಿದ ಸಾಗರ್ ಖಂಡ್ರೆ ಅವರು ತಮ್ಮ ಕ್ಷೇತ್ರ ಗುಡಿಸಲು ಮುಕ್ತ ಪ್ರದೇಶ ಮಾಡುವ ಭರವಸೆ ನೀಡಿ ಜನರ ಮನಗೆದ್ದರು.
ಕೇಂದ್ರ ಸರ್ಕಾರದ ವತಿಯಿಂದ ಏನು PMAY ಗ್ರಾಮೀಣ ಯೋಜನೆ ಇದೆ, ಇದು ಕಳೆದ 5 ವರ್ಷದಲ್ಲಿ 5,000 ಮನೆ ಕೂಡ ಬಂದಿರಲಿಲ್ಲ. ಆದರೆ ಇದೇ ಒಂದೇ ವರ್ಷದಲ್ಲಿ ನಾವು ಸತತವಾಗಿ ಹೋರಾಟ ಮಾಡಿ ನಾವು ಇಡೀ ಲೋಕಸಭಾ ಕ್ಷೇತ್ರಕ್ಕೆ 50,000ಕ್ಕಿಂತ ಜಾಸ್ತಿ ನಾವು ಟಾರ್ಗೆಟ್ ತಗೊಂಡು ಬಂದೀವಿ ಅಂತ ಅಂಬೋದು ನಾನು ನಿಮಗೆ ಹೆಮ್ಮೆಯಿಂದ ಹೇಳ್ತೀನಿ. ನಿಮ್ಮ ಪಂಚಾಯತಿಲೂ ಕೂಡ ಸಾಕಷ್ಟು ಮನೆಗಳು ಬಂದಿದ್ದಾವೆ, ಬಡವರು ಮನೆ ಕಟ್ಕೋತಾ ಇದ್ದಾರೆ. ನಮ್ಮ ಗುರಿ ಇದೇ ಇತ್ತು ಈ ಲೋಕಸಭಾ ಕ್ಷೇತ್ರದಲ್ಲಿ ಯಾರೂ ಕೂಡ ತಗಡ ಮನೆಯಲ್ಲಿ ಇರಬಾರ್ದು, ಗುಡಿಸಲು ಮುಕ್ತ ಆಗ್ಬೇಕಂತ ಅಂಬೋದೇ ನಮ್ಮ ಗುರಿ ಇತ್ತು. ಅದ್ರ ತಕ್ಕಂತೆ ನಾವು ಕೆಲಸ ಮಾಡ್ತಾ ಇದ್ವಿ.
ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ದಾರಿಯಲ್ಲಿ ಸಾಗುತ್ತಿರುವ ನಾಯಕರಿಗೆ ಸಮಾಜವು ನೀಡಿದ ಗೌರವವಿದು. ಈ ಸಮಾರಂಭ ಕೇವಲ ಕಾರ್ಯಕ್ರಮವಲ್ಲ, ಇದು ಒಂದು ಪ್ರಜ್ಞೆಯ ಮೆಳಕು. ಇಂತಹ ಕಾರ್ಯಕ್ರಮಗಳು ಸಾಂಸ್ಕೃತಿಕ ಚಿಂತನೆಗೆ ಬಲ ನೀಡಬೇಕು ಮತ್ತು ಮುಂದಿನ ತಲೆಮಾರಿಗೆ ಪ್ರೇರಣೆಯಾಗಬೇಕು ಎಂಬ ಆಶಯ. ವಿಷಯವೊಂದೇ ಸಾಕಾಗದು, ಅರ್ಥವಿರುವ ಧ್ವನಿಗೂ ವೇದಿಕೆಯಾಗಬೇಕು. ನಾವು ಅದಕ್ಕಾಗಿ ಇಲ್ಲಿದ್ದೇವೆ. ಇನ್ನು ಇಂತಹ ಸಮಾಜಮುಖಿ ಸುದ್ದಿಗಳಿಗಾಗಿ ನೋಡಿ, ಹಂಚಿಕೊಳ್ಳಿ, ಬೆಂಬಲಿಸಿ BNN Kannada.